Gautam Gambhir team ಇಂಡಿಯಾದಲ್ಲಿ ಜಾರಿ ಮಾಡಿದರು ಈ 3 ಅಪಾಯಕಾರಿಯಾದ ನಿಯಮಗಳನ್ನು. ಈ ನಿಯಮಗಳನ್ನು ಕೇಳಿ ನಡುಗಲು ಆರಂಭಿಸಿತು ಇಡೀ Team India. ಇನ್ಮುಂದೆ ವಿಶ್ರಾಂತಿಗಲ್ಲ, ಕೇವಲ ಕೆಲಸಕ್ಕೆ ಮಾತ್ರ ಹಣ. ರೋಹಿತ್, ಕೊಹ್ಲಿ ಸೇರಿದಂತೆ ಎಲ್ಲಾ ಸೀನಿಯರ್ಗಳಿಗೆ ಬರಲಿದೆ ದೊಡ್ಡ ಕಷ್ಟ. ಇನ್ಮುಂದೆ ನಡೆಯುವುದಿಲ್ಲ ಯಾವುದೇ ವಿಶ್ರಾಂತಿಯ ನೆಪ. ಪಾಂಡ್ಯ, ಬುಮ್ರಾನಂತಹ ಆಟಗಾರರನ್ನು ಟಾರ್ಗೆಟ್ ಮಾಡಿದ ಗಂಭೀರ್, ನಮ್ಮ ಮಾತು ಕೇಳಿ, ಇಲ್ಲದಿದ್ದರೆ ಮನೆಯಲ್ಲಿ ಕುಳಿತುಕೊಳ್ಳಿ. ಕೋಚ್ Gautam Gambhir ಆಗಮನದಿಂದ ಟೀಂ ಇಂಡಿಯಾದ ಇಡೀ ಚಿತ್ರಣವೇ ಬದಲಾಗಲಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾವುದು ಆ 3 ನಿಯಮಗಳೆಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma, Virat Kohli, Hardik Pandya ಮತ್ತು ಸೂರ್ಯಕುಮಾರ್ ಯಾದವ್ನಲ್ಲಿ ಯಾರು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡ ಈಗ ಶ್ರೀಲಂಕಾ ಪ್ರವಾಸವನ್ನು ಮಾಡಲಿದೆ. ಈ ಪ್ರವಾಸದಲ್ಲಿ ಭಾರತ ತಂಡ ಶ್ರೀಲಂಕಾ ವಿರುದ್ಧ 3 T20 ಪಂದ್ಯ ಹಾಗೂ 3 ODI ಪಂದ್ಯಗಳ ಸರಣಿಯನ್ನು ಆಡಲಿದೆ ಮತ್ತು ಈ ಸರಣಿಗಳಿಗಾಗಿ ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ Gautam Gambhir ಅವರನ್ನು ನೇಮಿಸಲಾಗಿದೆ. ಆದರೆ ಗಂಭೀರ್ ಅವರು ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ ಆದ ತಕ್ಷಣ ಆಟಗಾರರ ಮೇಲೆ ಈ 3 ಅಪಾಯಕಾರಿಯಾದ ನಿಯಮಗಳನ್ನು ಜಾರಿ ಮಾಡಿದ್ದಾರೆ. ಗಂಭೀರ್ ಮಾಡಿರುವ ಈ ನಿಯಮಗಳನ್ನು ಕೇಳಿ ಆಟಗಾರರು ಕೂಡ ಶಾಕ್ ಆಗಿದ್ದಾರೆ. ಹೌದು ಸ್ನೇಹಿತರೆ, ಸೀರೀಸ್ನ ಮೇಲೆ Gautam Gambhir ಅವರು ಮಾಡಿರುವ ಮೊದಲ ನಿಯಮ ಬಂದು Virat Kohli ಹಾಗೂ Rohit Sharma ಸೀನಿಯರ್ ಆಟಗಾರರು ಇನ್ನು ಮುಂದೆ ಯಾವುದೇ ತಂಡದ ವಿರುದ್ಧ ಒಂದು ಸರಣಿಯನ್ನು ಕೂಡ ಮಿಸ್ ಮಾಡುವಂತಿಲ್ಲ. Gautam Gambhir ಅವರ ಪ್ರಕಾರ ಸದ್ಯಕ್ಕೆ Virat Kohli ಹಾಗೂ Rohit Sharma ಅವರು ಕೇವಲ 2 ಫಾರ್ಮ್ಯಾಟ್ಗಳನ್ನೇ ಆಡುತ್ತಿರುವ ಕಾರಣ ಮುಂದಿನ ಬರುವ ODI ಟೂರ್ನಮೆಂಟ್ಗಳಿಗಾಗಿ ಎಲ್ಲಾ ಸರಣಿಯನ್ನು ಕಂಪಲ್ಸರಿ ಆಡಲೇಬೇಕು ಎಂಬ ಮೊದಲ ನಿಯಮವನ್ನು ಮಾಡಿದ್ದಾರೆ. ಹಾಗೂ ಗಂಭೀರ್ ಅವರು ಮಾಡಿರುವ ಎರಡನೇ ನಿಯಮ ಬಂದು Hardik Pandya ಮತ್ತು ಬುಮ್ರಾನಂತಹ ಆಟಗಾರರಿಗೆ. ಹೌದು ಸ್ನೇಹಿತರೆ, Gautam Gambhir ಅವರ ಪ್ರಕಾರ ಈ ಇಬ್ಬರು ಆಟಗಾರರು ಟೀಂ ಇಂಡಿಯಾಗಾಗಿ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ ಅವೈಲೇಬಲ್ ಇರಬೇಕು. ಅದರಲ್ಲೂ ಮುಖ್ಯವಾಗಿ ಪಾಂಡ್ಯ ಅವರು, ಏಕೆಂದರೆ ಅವರು ಟೆಸ್ಟ್ ಸರಣಿಗಳಿಂದ ಬಹಳ ದೂರವಿರುತ್ತಾರೆ. ಇದರಿಂದ ಟೀಂ ಇಂಡಿಯಾಗೆ ಬಹಳ ನಷ್ಟವಾಗುತ್ತೆ. ಏಕೆಂದರೆ ಟೀಂ ಇಂಡಿಯಾಗೆ Hardik Pandya ಅವರಂತಹ ಫಾಸ್ಟ್ ಆಲ್ರೌಂಡರ್ನ ಬಹಳ ಅಗತ್ಯವಿದೆ. ಆದ್ದರಿಂದ Gautam Gambhir ಅವರು ಇನ್ನು ಮುಂದೆ ಯಾವುದೇ ರೀತಿಯ ನೆಪಗಳಿಲ್ಲದೆ ಟೀಂ ಇಂಡಿಯಾಗೆ ಅಗತ್ಯವಿದ್ದಾಗ ನೀವು ಆಡಲೇಬೇಕು ಎಂದು ಹೇಳಿದ್ದಾರೆ. ಮತ್ತು ಮೂರನೇ ನಿಯಮವನ್ನು ಮಾಡಿರುವ Gautam Gambhir ಅವರು ಟೀಂ ಇಂಡಿಯಾದಲ್ಲಿ ಇರುವ ಆಟಗಾರರು ಫಿಟ್ ಆಗಿದ್ದರೂ ಕೂಡ ಮನೆಯಲ್ಲಿ ಕುಳಿತರೆ ಅದರಲ್ಲಿ ಯಾವುದೇ ರೀತಿಯ ಅರ್ಥವಿಲ್ಲ. ಏಕೆಂದರೆ ನೀವು ಕಾರಣವಿಲ್ಲದೆ ವಿಶ್ರಾಂತಿ ತೆಗೆದುಕೊಂಡರೆ ನೀವು ನಿಮ್ಮ ದೇಶಕ್ಕೆ ಮೋಸ ಮಾಡಿದ ಹಾಗೆ. ಆದ್ದರಿಂದ ಇನ್ನು ಮುಂದೆ ಟೀಂ ಇಂಡಿಯಾದಲ್ಲಿ ಇರುವ ಪ್ರತಿಯೊಬ್ಬ ಆಟಗಾರರ ಹೆಲ್ತ್ ಚೆಕಪ್ ಸತತವಾಗಿ ಮಾಡಲಾಗುತ್ತದೆ. ಒಂದು ವೇಳೆ ನಿಮ್ಮ ಫಿಟ್ನೆಸ್ ಹಾಗೂ ಹೆಲ್ತ್ ಎಲ್ಲ ಸರಿ ಇದ್ದು ನೀವು ತಂಡದಿಂದ ವಿಶ್ರಾಂತಿ ತೆಗೆದುಕೊಂಡರೆ ನಿಮಗೆ ಡೈರೆಕ್ಟ್ ಆಗಿ ಟೀಂ ಇಂಡಿಯಾದಲ್ಲಿ ಅವಕಾಶ ಕೊಡುವ ಬದಲು ರಣಜಿ ಕ್ರಿಕೆಟ್ ಅನ್ನು ಆಡುವಂತೆ ಮಾಡುತ್ತೇವೆ ಎಂಬ ನಿಯಮವನ್ನು ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಕೋಚ್ Gautam Gambhir ಅವರು ಮಾಡಿರುವ ಈ ನಿಯಮಗಳು ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.